Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆರನೇ ತಾರೀಕು ಅಮಾವಾಸ್ಯೆ ಇರೋದು ಇದೆ ಇವತ್ತು. ಸೊ ಇವತ್ತು ಮಾರ್ನಿಂಗ್ಸಿಂದನೇ ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ದೇವ್ರ ಪೂಜೆ ಎಲ್ಲ ನಿನ್ನೆ ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ಇವತ್ತು ಪೂಜೆ ಎಲ್ಲ ಮಾಡೋದೆಲ್ಲ ಸ್ವಲ್ಪ ಕೆಲಸ ಬಾಕಿ ಇದೆ. ಸೊ ಅದೆಲ್ಲನೂ ಮುಗಿಸ್ಬೇಕು. ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ನಾನು ಅಮಾವಾಸ್ಯೆ ದಿವಸ ಯಾವ ರೀತಿ ಪೂಜೆ ಮಾಡ್ಕೊತೀನಿ ಅಂಥೇಳಿ ಹಿಂದೆ ಬ್ಲಾಗಲ್ಲಿ ಪೂರ್ತಿ ವಿಡಿಯೋನ ಮಾಡಿದ್ದೀನಿ. ಸೊ ಅದನ್ನು ನೋಡಿಲ್ಲ ಅಂದರೆ ಪ್ಲೀಸ್ ನೀವು ನೋಡಿ, ಮತ್ತು ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟ ಏನೋ ವಿಡಿಯೋ ಏನಾರ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಕಮೆಂಟ್ ಮಾಡಿದರು ಒಬ್ಬರು ಶ್ವೇತಾ ಅನ್ನೋರು. ಶ್ವೇತಾ ಅವರೇ, ಹಾಯ್ ನಿಮಗೆ. ಸೊ ನನಗೆ ಫಸ್ಟ್ ಟೈಮ್ ನೀವು ನನಗೆ ಹೇರ್ ಕಟ್ಟಿಂಗ್ನ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನನಗೆ ಶೇರ್ ಮಾಡಿ ಅಂತ ಹೇಳಿದ್ರಿ. ಸೊ ಇಷ್ಟರಲ್ಲಿ ನಾನು ನಿಮ್ಮ ನಿಮ್ಮ ಕಮೆಂಟ್ನ ನೋಡೋದಕ್ಕೆ ಸ್ವಲ್ಪ ತಡ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸಿ. ನಾನು ನೀವು ಇನ್ನೂ ಹೆಚ್ಚೆಚ್ಚಾಗಿ ನನಗೆ ಕಮೆಂಟ್ ಮಾಡ್ತಾಯಿರಿ. ಸೊ ನಿಮ್ಗೆ ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಹೇಳಿ ನಾನು ಖಂಡಿತ ಆ ರುಟೀನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವು ಮಾ ಹೇಳಿರೋದು ಹೇರ್ ಕಟ್ಟಿಂಗ್ನ ಯಾವ ರೀತಿ ನಾವು ಮನೇಲಿ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ತುಂಬ ಸುಲಭವಾಗಿ ನಾವು ಹೇರ್ ಕಟ್ಟಿಂಗ್ನ ಮಾಡ್ಕೋಬೋದು. ಸೊ ಇದೇ ಭಾನುವಾರ ನಾನು ಪೂರ್ತಿ ಹೇರ್ ಕಟ್ಟಿಂಗ್ನ ಮಾಡಿ ಮಂಡೇ ನಿಮಗೆ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಯಾವ ದಿವಸ ನಾವು ಕಟ್ಟಿಂಗ್ನ ಮಾಡ್ಕೋಬೇಕು, ಯಾವ ರೀತಿ ಫಸ್ಟು ನಾನು ಮೆಹಂದಿ ಹಾಕ್ಕೊಂಡು ಸೊ ಯಾವ ರೀತಿ ಆಯಿಲ್ ಮಸಾಜ್ ಮಾಡಿ ನೆಕ್ಸ್ಟ್ ನಾನು ಯಾವ ರೀತಿ ಹೇರ್ ಕಟ್ಟಿಂಗ್ ಮಾಡಬೇಕು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆನೇ ನಾನು ಇಷ್ಟರಲ್ಲೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮಿಸಿ. ಮತ್ತು ಇನ್ನೊಂದು ಸರಿ ನೀವು ಯಾವ ಥರ ವಿಡಿಯೋಸ್ ಬೇಕು ಅಂಥೇಳಿ ನಾನು ತಕ್ಷಣ ನಿಮಗೆ ರಿಪ್ಲೈನ ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಮೂಲಕ ನಿಮ್ಮ ನಿಮ್ಮ ಬಗ್ಗೆ ನಾನು ಹೇಳಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಬಟ್ ತುಂಬಾ ಸ್ವಲ್ಪ ಲೇಟಾಗಿ ನಿಮ್ಮ ಕಮೆಂಟ್ನ ನೋಡಿ ಸೊ ಇದು ಮಾಡಿದ್ದೀನಿ. ಯಾಕಂದರೆ ಅಂಗಡಿ ಮನೆಯದು ತುಂಬಾ ಕೆಲಸ ಇರುತ್ತೆ, ಮತ್ತು ನನಗೆ ಓದೋದಕ್ಕೆ ಬರೋದಿಲ್ಲ. ಮಗಳು ಮಕ್ಕಳು ಓದಿ ಹೇಳ್ತಾರೆ. ಸೊ ಆವಾಗ ನಾನು ವಿಡಿಯೋ ಮಾಡಬೇಕಾಗತ್ತೆ. ಮತ್ತು ಅವರು ಇದ್ದಾಗ ನಾನು ವಿಡಿಯೋ ಮಾಡಿದ್ರೆ ಅವ್ರ ಗಲಾಟೆಗೆ ನಾನು ಹೇಳೋದು ನಿಮ್ಗೆ ಅರ್ಥ ಆಗದೆ ಇರ್ಬೋದು. ಅದಕ್ಕೋಸ್ಕರ ನಾನು ಸೊ ಇವತ್ತು ಒಬ್ಬಳೇ ಇರೋದಕ್ಕೆ ಹೇಳಿದ್ದೀನಿ. ಸೊ ಇಷ್ಟರಲ್ಲೇ ನಿಮ್ಮ ಹೇರ್ ಕಟ್ಟಿಂಗ್ ಬ್ಲಾಗ್ಸ್ನ ಶೇರ್ ಮಾಡ್ತೀನಿ, ಓಕೆನಾ? ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಬನ್ನಿ, ಡೈಲಿ ಹೀಗೆ ವ್ಲಾಗ್ಸ್ನ ನೋಡ್ತಾಯಿರಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಲೈಕ್ ಮಾ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇನ್ನೂ ಹೆಚ್ಚೆಚ್ಚಾಗಿ ನೀವು ಕಮೆಂಟ್ ಮಾಡಿ. ಸೊ ನೀವು ಕಮೆಂಟ್ ಮಾಡಿದ್ದಕ್ಕೆ ಮನಸ್ಸಿಂದ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಧ್ಯಾಹ್ನ ಆಯಿತು ಫ್ರೆಂಡ್ಸ್, ನಾಲ್ಕೂವರೆ ಆಗ್ತಾ ಬಂತು ಸಾಯಂಕಾಲ. ಅಂಜಲಿ ಪಾಪು ಇಬ್ಬರು ಚೆನ್ನಾಗಿ ನಿದ್ದೆ ಹೊಡಿತವ್ರೆ. ಸೊ ನಾನು ಇದು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇದನ್ನೆಲ್ಲನೂ ಕ್ಲೀನಾಗಿ ಸ್ವಲ್ಪ ಕ್ಲೀನ್ ಮಾಡಿ ಅರಶಿನ ಕುಂಕುಮ ಇಟ್ಟು ಇವತ್ತು ಸಾಯಂಕಾಲ ನಾನು ಅಂಗಡಿ ಹತ್ರ ಕಟ್ಟಬೇಕು. ಲಿಂಬೆಹಣ್ಣೆಲ್ಲ ತರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಂಗಡಿ ಮುಂದೆ ಸೊ ಅಂಗಡಿಗೆ ಹೋಗೋಕೆ ಮುಂಚೆ ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು. ಬೆಳಿಗ್ಗೆ ಹೋಗುವಾಗ ಸೊ ಎಷ್ಟು ಚೆನ್ನಾಗಿ ಗಿಡಗಳು ಇರುತ್ತೆ ಬೆಳಿಗ್ಗೆ ನೋಡೋಕ್ಕೆ, ಅದರದ್ದು ಚೆಂದನೇ ಚೆನ್ನಾಗಿರತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಡೈಲಿ ವ್ಲಾಗಲ್ಲಿ ಶೇರ್ ಮಾಡ್ತಾಯಿರ್ತೀನಿ. ಸೊ ಅಲೋವೆರಾ ಒಂದು ಚಿಕ್ಕ ಕಡ್ಡಿ ಹಾಕಿದ್ದು ಎಷ್ಟು ದೊಡ್ಡದಾಗಿ ಬಂದಿದೆ. ಮತ್ತು ಲಾಕ್ಡೌನಲ್ಲಿ ಮ್ಯಾಂಗೋ ಗಿಡ ಮತ್ತು ಇದು ಲೆಮನ್ ಗಿಡ ಎಲ್ಲ ಹಾಕಿದ್ದೆ. ಆ್ಯಪಲ್ ಗಿಡ ನೋಡಿ, ಇಷ್ಟು ಭೂಮಿಯಲ್ಲಿ ಹಾಕಿದರೆ ಇಷ್ಟು ದಿವಸಕ್ಕೆ ಹಣ್ಣು ಬರ್ತಾಯಿತ್ತು ಅನಿಸುತ್ತೆ. ಸೊ ಬೆಳಿಗ್ಗೆ ಹಾಗೆ ಅಂಗಡಿಗೆ ಹೋಗಿ ಮೇಲಿಂದ ಕೆಳಗಡೆ ಇಳಿಯುವಾಗ ಸೊ ಈ ರೀತಿಯಾಗಿ ಶೇರ್ ಮಾಡ್ತಾ ಇರ್ತೀನಿ. ಸೊ ನಮ್ಮ ಮನೆಯವ್ರು ವೇಟ್ ಮಾಡ್ತಾಯಿದ್ರು ಕೆಳಗಡೆ. ಮತ್ತು ಅಂಗಡಿಗೆ ಹೋದ್ವಿ ಫ್ರೆಂಡ್ಸ್. ಅಂಗಡಿಗೆ ಹೋಗಿ ಮತ್ತು ಲಾಗ್ಸ್ನ ಮಾಡಲಿಲ್ಲ. ಮತ್ತು ಸಾಯಂಕಾಲ ಬರ್ತಾ ಸೊ ವಿಪರೀತ ಮಳೆ ಬರೋ ಥರ ಇತ್ತು, ನೋಡ್ಬೋದು. ಫುಲ್ಲು ಮೋಡ ಅಂದರೆ ಮೋಡ. ಅಷ್ಟು ಬೇಗನೆ ನಾವು ಒಂದು ಸ್ವಲ್ಪ ಹನಿ ಹಾಕಿದ ಕೂಡಲೇ ಮನೆಗೆ ಬಂದುಬಿಡ್ತೀವಿ. ಯಾಕಂದರೆ ಮನೇಲೂ ಕೆಲಸ ಇರುತ್ತೆ, ಪೂಜೆ ಎಲ್ಲ ಮಾಡ್ಕೋಬೇಕು, ಅಮಾವಾಸ್ಯೆ ಪೂಜೆ ಅಂತ ಹೇಳಿ. ಸೊ ಬೇಗ ಬೇಗನೆ ಬಂದ್ವಿ. ಮನೆಗೆ ಬಂದ ಕೂಡಲೇ ಸೊ ದೋಸೆ ಹಿಟ್ಟಿಗೆಲ್ಲನೂ ನಾನು ರೆಡಿ ಮಾಡ್ಕೋತಾ ಇದ್ದೆ. ದೋಸೆ ಹಿಟ್ಟು ಫ್ರಿಜ್ಜಲ್ಲಿರುವಂಥ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ ಅಂತ ಹೇಳಿದ್ರೆ, ಸೊ ಅವತ್ತು ರುಬ್ಬಿ ಮಾಡೋದಕ್ಕಿಂತ ನೆಕ್ಸ್ಟ್ ಡೇ ರುಬ್ಬಿ ಮಾಡ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಣ್ಣೆ ಥರ ಇರುತ್ತೆ ದೋಸೆ ಹಿಟ್ಟು. ಸೊ ಎಷ್ಟು ಚೆನ್ನಾಗಾಗಿತ್ತು. ಆ ದೋಸೆ ಹಿಟ್ಟನ್ನ ನಾನು ಎಷ್ಟು ಬೇಕೋ ಅಷ್ಟು ಎತ್ತಿಕೊಳ್ತೀನಿ ನೈಟಿಗೆ. ಇವಾಗ ನಾನು ದೋಸೆನೇ ಒಂದು ಸರಿ ನೆನೆಸಿದ್ರೆ ಎರಡು ದಿವಸ ಇಲ್ಲ ಮೂರು ದಿವಸ ಆಗುತ್ತೆ ನಮ್ಮ ಮನೆಯಲ್ಲಿ. ಅದರಲ್ಲಿ ಸೋಡಾ ಪುಡಿನೂ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿ ನನ್ನ ಕೆಲಸ ಆಗೋ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸೊ ಎಲ್ಲ ಕೆಲಸ ಮಾಡ್ಕೊಳ್ಳೋವರೆಗೂ ಇನ್ನೂ ಚೆನ್ನಾಗಿ ನೆನೆಯುತ್ತೆ ಅಂತ ಹೇಳಿಕೊಂಡು ನಾನು ನೀರು ಹಾಕಿ ಸೋಡಾ ಪುಡಿ ಹಾಕಿ ಎಲ್ಲ ನೆನೆಸಿ ಇಡ್ತಾಯಿದ್ದೀನಿ. ಮತ್ತು ಇನ್ನು ಮಿಕ್ಕಿದ್ದನ್ನು ನಾನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಕ್ಕೋತೀನಿ. ಫ್ರೀಝರಲ್ಲೆಲ್ಲ ಫ್ರಿಜ್ಜಲ್ಲಿ ಇಕ್ಕೊಳ್ತೀನಿ. ಅಂದರೆ ಅದು ಅಷ್ಟು ಐಸ್ ಕಟ್ಟಲ್ಲ, ಸೊ ಮೀಡಿಯಮ್ ಆಗಿರುತ್ತೆ. ನೋಡಿ ಈ ರೀತಿಯಾಗಿರುತ್ತೆ ನಾನು ನೀರು ಹಾಕಿದ್ಮೇಲೆ. ನೋಡಿ ಈ ಅದಕ್ಕಿರಬೇಕು. ನೀವು ದೋಸೆ ಆದರೂ ಮಾಡ್ಕೋಬೋದು, ಇಡ್ಲಿ ಆದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಪಾಪು ಒಂದು ದೋಸೆ ಹಾಕ್ಕೊಡು ಅಂತ ಹೇಳಿ ಕೋಪ ಮಾಡ್ಕೊಂಡು ಕಾಯ್ತಾ ಇದ್ದ. ಮತ್ತು ಅವನಿಗೋಸ್ಕರ ಅಂಥೇಳಿ ನಾನು ಟೀ ಕುಡಿಯೋದನ್ನು ಬಿಟ್ಟು ಸಾಯಂಕಾಲ ಅಂಗಡಿಯಿಂದ ಬರ್ತಾ ಫಸ್ಟು ಟೀ ಕುಡಿತೀವಲ್ವ, ಇನ್ನೂ ಏನೂ ಕೆಲಸ ಆಗಿರಲಿಲ್ಲ. ಸೊ ದೋಸೆ ಹಿಟ್ಟು ಕಲಸಿಡೋಣ ಅಂದರೆ ವೇಟ್ ಮಾಡ್ತಾ ಇದ್ದ ಅಂತ ಹೇಳಿ ಮತ್ತು ಅವನಿಗೊಂದು ದೋಸೆ ಮಾಡಿಕೊಟ್ಟೆ. ನಮಗೊಂದು ಎಲ್ಲರಿಗೂ ಒಂದು ದೋಸೆ ಮಾಡಿಕೊಂಡು ಟೀ ಜೊತೆಗೆ ತಿಂದ್ವಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ನೀವು ಮಾಡ್ಕೊಂಡು ನೋಡಿ, ಟೀ ಜೊತೆಗೆ ಒಂದು ಸ್ವಲ್ಪ ಟೀ ಒಂದು ದೋಸೆ ತಿಂತಾಯಿದ್ರೆ ತುಂಬಾ ಎಕ್ಸ್ಟ್ರಾನರಿ ಇರುತ್ತೆ. ಮತ್ತು ಇವತ್ತು ದೋಸೆ ಮೇಲೆ ನಾನು ಕಡಲೆ ಬೀಜದ ಚಟ್ನಿ ಪುಡಿ ಕೂಡ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಒಂದು ತುಂಬಾ ಕಾವಲಿ ಬಿಸಿ ಆಗಿರೋದ್ರಿಂದ ತುಂಬಾ ಒಂದು ಸೈಡಲ್ಲಿ ಬಂದೇ ಬಿಡ್ತದು ದೋಸೆ. ಇನ್ನೊಂದು ಬೇರೆ ದೋಸೆನ ಹಾಕ್ಕೊಡ್ತಾ ಇದ್ದೀನಿ ಅವನಿಗೆ. ಪಾಪುಗೆ ದೋಸೆ ಕಿತ್ತ ಹೋಗಬಾರ್ದು, ತುಂಬಾ ಹಾರ್ಡಾಗಿರಬಾರ್ದು, ಅಂದರೆ ಕ್ರಿಸ್ಪಿಯಾಗಿರಬಾರ್ದು, ಸಾಫ್ಟಾಗಿರ್ಬೇಕು ಅವನಿಗೆ ಅಂಥೇಳಿ. ಸೊ ಈ ರೀತಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಒಂದು ಕಡೆ ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಸೊ ನೀರು ಇಡೋ ಅಷ್ಟರಲ್ಲಿ ಇನ್ನು ಅವನಿಗೆ ದೋಸೆ ಮಾಡಿಕೊಟ್ಟು ತುಪ್ಪದ ದೋಸೆ ದೋಸೆನ ಮಾಡಿಕೊಟ್ಟೆ ಫ್ರೆಂಡ್ಸ್. ಮತ್ತು ಅದ್ರ ಮೇಲೆ ನಾನು ಇವತ್ತು ಮಸಾಲೆ ದೋಸೆ ಮೇಲೆ ಯಾವ ರೀತಿ ಪುಡಿನ ಹಾಕ್ಕೊಂಡು ಮಸಾಲೆ ದೋಸೆ ಮಾಡ್ಕೊಳ್ಳೋದು ಅಂಥೇಳಿ ಸೊ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಫಸ್ಟ್ ಮಾಡಿಕೊಟ್ಟು ದೋಸೆನ ನಾನು ಸ್ನಾನ ಮುಗಿಸ್ಕೊಂಬಂದು ಮತ್ತು ಪೂಜೆ ಮಾಡ್ಕೋಬೇಕಲ್ವ. ಸೊ ಹಿಂದಿನ ದಿವಸನೇ ಎಲ್ಲ ಅಮಾವಾಸ್ಯೆ ಅಂಥೇಳಿ ನಾನು ದೇವ್ರ ಮನೆ ಏನು ಕ್ಲೀನಿಂಗ್ ಇಟ್ಕೊಳ್ಳಲ್ಲ ಇವತ್ತಿನ ದಿವಸ. ಮತ್ತು ಹಿಂದಿನ ದಿವಸ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಹೂವು ಒಂದು ಹಾಕಿ ಪೂಜೆ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಅಂಗಡಿಯಿಂದ ಬೇಗ ಬಂದ್ವಿ. ಸೊ ಬನ್ನಿ ಮತ್ತೆ ಏನಾಯಿತು, ಸೊ ಮತ್ತೆ ಯಾವ ರೀತಿ ಪೂಜೆ ಮಾಡ್ಕೋತೀನಿ ಅಂತೇಳಿ ಶೇರ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಪೂಜೆ ಮಾಡ್ಕೋತಾ ಇದ್ದೀನಿ. ಇವಾಗ ಮನೆಗೆ ಬಂದು ಸ್ನಾನ ಮುಗಿಸಿ ಸೊ ಎಲ್ಲ ಕೆಲಸ ಅಂದರೆ ಇನ್ನು ಅಡುಗೆ ಕೆಲಸ ಇನ್ನೂ ಬಾಕಿ ಇದೆ. ಸೊ ಅಂಜಲಿ ಎಲ್ಲ ಕ್ಲೀನಿಂಗ್ ಮಾಡಿದ್ದಾಳೆ. ಸೊ ನಾನು ಇವಾಗ ಪೂಜೆ ಮಾಡ್ತೀನಿ. ನಿನ್ನೆ ಎಲ್ಲ ಕ್ಲೀನಿಂಗ್ ಮಾಡಿದ್ದೀನಿ, ಫುಲ್ಲು ದೇವ್ರ ಮನೆ ಪೂರ್ತಿಯಾಗಿ ಡೀಪ್ ಕ್ಲೀನ್ ಆಗಿದೆ. ಇವತ್ತು ಬೆಳಿಗ್ಗೆ ಬೇಗ ಹೇಳೋಕ್ಕಾಗಿಲ್ಲ ಅಂಥೇಳಿ ಬೆಳಿಗ್ಗೆ ಪೂಜೆ ಮಾಡಿರಲಿಲ್ಲ. ಮತ್ತು ಇವತ್ತು ಸಾಯಂಕಾಲ ಬೇಗ ಬಂದು ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಬೇಗ ಬೇಗನೆ ಪೂಜೆನ ಮುಗಿಸಿ, ಇನ್ನು ಇನ್ನೂ ತುಂಬಾ ಕೆಲಸ ಇದೆ. ನಾನು ಅಂಗಡಿ ಹತ್ರನೇ ಮಲ್ಲಿಗೆ ಹೂವು ತೊಗೊಂಡು ಇಟ್ಕೊಂಡಿದ್ದೆ, ಗೊತ್ತಿರೋರ ಹತ್ರ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದರು. ಅದನ್ನು ನಮ್ಮ ಮನೆಯವ್ರಿಗೆ ಮನೇಲಿ ಇಟ್ಬಿಟ್ಟು ಬನ್ನಿ ಅಂತ ಹೇಳಿ ಕೊಟ್ಟಿದ್ದೆ. ಅವರು ಡಿಕ್ಕಿಯಲ್ಲಿ ಹಾಕಿ ಗಾಡಿ ಡಿಕ್ಕಿಯಲ್ಲಿ ಹಾಗೆ ಇಟ್ಟಿದ್ದರು. ಸೊ ಅದು ಇದ್ದಿದ್ದು ಬಿಸಿಗೆಲ್ಲ ಬಾಡೋಗಿತ್ತು. ಮತ್ತು ನಾ ಅದನ್ನೇ ಇಟ್ಟು ಪೂಜೆನ ಮಾಡಿದೆ. ಹಾಗೆ ರೋಸ್ ಹೂವು ಕೂಡ ಇತ್ತು, ರೋಸ್ ಹೂವನ್ನು ಮಲ್ಲಿಗೆ ಹೂವನ್ನು ಹಾಕಿ ಸೊ ಈ ರೀತಿಯಾಗಿ ಗ್ರ್ಯಾಂಡಾಗಿ ನಾನು ಪೂಜೆ ಮಾಡೋದು ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೀವು ಯಾವ ರೀತಿ ಪೂಜೆನ ಮಾಡ್ಕೊಳ್ತೀರಾ ದಿನನಿತ್ಯ ಅಂಥೇಳಿ. ಸೊ ಈ ರೀತಿ ನಾನು ಡೈಲಿ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋದು ಆ ಥರ ಏನಿಲ್ಲ. ಸೊ ಅಮಾವಾಸ್ಯೆ, ಹುಣ್ಣಿಮೆ, ಮಾಮೂಲಿ ಶುಕ್ರವಾರ, ಸೋಮವಾರ, ಮಂಗಳವಾರ, ಸೊ ಈ ರೀತಿಯಾಗಿ ಪೂಜೆನ ಮಾಡ್ಕೊಳ್ತೀನಿ ನಾನು. ಮಿಕ್ಕಿದ ದಿವಸದಲ್ಲಿ ಸೊ ನಾರ್ಮಲಾಗಿ ಪೂಜೆನ ಮಾಡ್ಕೋತೀನಿ. ಮತ್ತು ಕ್ಲೀನಿಂಗ್ ಮಾಡ್ಕೊಳ್ಳೋದು ನಾನು ಸೋಮವಾರ ಇಲ್ಲ ಬುಧವಾರ ಆ ಥರ ಇಟ್ಕೊತೀನಿ. ಮತ್ತು ಅಮಾವಾಸ್ಯೆ ಏನಾನಾಗಿದ್ದರೆ ಅಮಾವಾಸ್ಯೆ ಹಿಂದಿನ ದಿವಸ ಇಟ್ಕೊಳ್ತೀನಿ. ಮತ್ತು ದೃಷ್ಟಿ ತೆಗೆದು ಒಂದು ಲಿಂಬೆಹಣ್ಣು ಕೂಡ ಹಾಕಿದೆ. ಸೊ ನಾನು ಹಾಕುವಂಥ ಲಿಂಬೆಹಣ್ಣು ನೀರಲ್ಲಿ ಹಾಕಿದ್ರೆ ಏನು ದೃಷ್ಟಿ ಇಲ್ಲ ಅಂದರೆ ಸೊ ಲಿಂಬೆಹಣ್ಣು ಏನಿದೆ ಮೇಲೆ ಬರುತ್ತೆ ಅಂತ ಹೇಳ್ತಾರೆ. ಸೊ ನಮ್ಗೆ ಎಷ್ಟು ಮಾತ್ರ ದೃಷ್ಟಿಯಾಗಿದೆ ಗೊತ್ತಿಲ್ಲ, ಲಿಂಬೆಹಣ್ಣಂತೂ ಮೇಲೆ ಬರೋದೇ ಇಲ್ಲ, ತುಂಬಾ ಕೂತು ಅಲ್ಲೇ ಕೂತಿರುತ್ತೆ, ನೀರಲ್ಲಿನೇ ಕೆಳಗಡೆನೇ ಕೂತಿರತ್ತೆ. ಮತ್ತು ನಾನು ಮೇನ್ ಡೋರ್ ಹತ್ರ ಪೂಜೆ ಮಾಡ್ತಾಯಿದ್ದೆ. ಬಚ್ಚಲು ಪೂಜೆ ಮಾಡುವಾಗ ಪಾಪು ಕೂಡ ಪೂಜೆ ಮಾಡೋಕ್ಕಂತ ಬಂದಿದ್ದಾನೆ. ಅವನಿಗೆ ಒಂದು ಸರಿ ತಲೆಗೆ ಹತ್ರ ಹಣೆಗೆ ಅಗರಬತ್ತಿ ತಗಲ್ಬಿಟ್ಟಿತ್ತು. ಅವತ್ತಿಂದ ನನ್ನ ಕೈ ಹಿಡಿದು ಪೂಜೆ ಮಾಡ್ತಾನೆ, ಅದಕ್ಕೋಸ್ಕರನೇ ನಗ್ತಾಯಿದ್ದೀನಿ ನಾನು. ಆಮೇಲೆ ನಾನು ಕೂಡ ನಾನು ಯಾವ ರೀತಿ ಬೇಡ್ಕೊತೀನೋ ಅವನು ಅದೇ ರೀತಿ ಬೇಡ್ಕೊತಾನೆ. ಮತ್ತು ನಾನು ಹಿಂದಿನ ದಿವಸ ಯಾವ ರೀತಿ ರಂಗೋಲಿ ಈ ರೀತಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅಮಾವಾಸ್ಯೆ ದಿವಸ ಬೇಗ ಪೂಜೆ ಮಾಡ್ಕೋಬೋದು ಅಂಥೇಳಿ. ಸೊ ನೋಡ್ಬೋದು, ಫೈನಲಿ ಈ ರೀತಿಯಾಗಿ ನಾನು ಪೂಜೆನ ಮಾಡಿದೆ. ಸೊ ಪೂಜೆ ನೀವು ಯಾವ ರೀತಿ ಮಾಡ್ತೀರಾ ಅಂಥೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪೂಜೆ ಮಾಡಿ ಮುಗಿದ ತಕ್ಷಣ ನಮ್ಮ ಮನೆಯವ್ರು ಬಂದರು. ಬರ್ತಾ ಅವರು ಇದು ಚಿ pizza ತೊಗೊಂಬಂದಿದ್ರು. ಸೊ ಏನಾದರೂ ಒಂದು ತರ್ತಾರೆ ಮಕ್ಕಳು ಕೇಳ್ತಾರೆ ಅಂಥೇಳಿ. ಸೊ ಅದನ್ನು ಹಾಗೆ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಒಂದೊಂದು ಪೀಸನ್ನ ತಿಂದ್ವಿ. ಇನ್ನು ನಿಮಗೆ ದೋಸೆ ಬೇರೆ ಮಾಡ್ತೀನಿ ಅಂಥೇಳಿ ಹೇಳ್ಬಿಟ್ಟಿದ್ನಲ್ಲ ಅಂಥೇಳಿ ಒಂದು ನಾಲ್ಕು ದೋಸೆನೂ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಏನು ಜಾಸ್ತಿ ಏನು ಮಾಡಲ್ಲ ದೋಸೆ, ಯಾಕಂದರೆ ಯಾರೂ ತಿನ್ನಲ್ಲ, pizza ಅಲ್ಲೇ ಸಾಕಾಗೋಯ್ತು. ಮತ್ತು ಟೀ ಕೂಡ ಕುಡ್ದಿದ್ವಿ ಸಾಯಂಕಾಲ, ಹಂಗೇ ಎಲ್ಲ ಒಟ್ಟಿಗೆ ತಿನ್ನಬೇಕು ಅಂದರೆ ಆಗಲ್ಲ ಅಂಥೇಳಿ. ಸೊ ಫಸ್ಟು ಒಂದೊಂದು ಪೀಸ್ pizza ತಿಂದು ನಾನು ಮಿಷಿನ್ಗೂ ಇನ್ನೂ ಬಟ್ಟೆ ಒಂದು ರೌಂಡ್ ಆಗಿತ್ತು, ಒಂದು ರೌಂಡ್ ಬಕೆಟಲ್ಲಿ ಎತ್ತಿಕ್ಕಿ ಇನ್ನೊಂದು ರೌಂಡು ಮಿಷಿನ್ ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಒಂದು ದಿವಸ ಬಟ್ಟೆ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಡೇ ಎರಡು ಸರಿ ಇಲ್ಲ ಮೂರು ಸರಿ ಮಿಷಿನ್ಗೆ ಬಟ್ಟೆ ಹಾಕಬೇಕಾಗತ್ತೆ. ಹಾಗೆ ಬೇಳೆ ತೊಗೊಂಬಂದಿದ್ದೆ ನಾನು ಅಂಗಡಿಯಿಂದ ಬರ್ತಾ, ಬೇಳೆ ಕೂಡ ಡಬ್ಬಕ್ಕೆ ಹಾಕಿ ಸೊ ಎತ್ತಿಕ್ಕೋತಾ ಇದ್ದೀನಿ. ಮತ್ತು ಪಿಜ್ಜಾಗೆ ಆರೋ ಅದು ಚಿಲ್ಲಿ ಫ್ಲೇಕ್ಸ್ ಮತ್ತು ಆರೋಗ್ಯನ ಏನು ಸಿಗುತ್ತೋ, ಸೊ ನಾ ಅದನ್ನು ಏನು ಮಾಡ್ತೀನಿ ಅಂತ ಹೇಳಿದರೆ ಬಿಸಾಕ್ದಿರ ನಾನು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಕ್ತೀನಿ. ಇವಾಗ ಸದ್ಯಕ್ಕೆ ಹಾಗೆ ಎತ್ತಿಕ್ಕಿದೆ. ಫ್ರೀ ಇದ್ದ ಟೈಮಲ್ಲಿ ಅದನ್ನು ಓಪನ್ ಮಾಡಿ ಆದರೂ ಇಡ್ಬೋದು, ಇಲ್ಲ ಪ್ಯಾಕೆಟ್ ಸಮೇತ ಹಾಗೆ ಎತ್ತಿಕ್ಕೊಳ್ಬೋದು. ವೇಸ್ಟ್ ಆಗೋಲ್ಲ. ನಾವು ಯಾವಾಗ ನಮ್ಮ ಮನೇಲಿ pizza ಮಾಡ್ಕೊಂಡಾಗ ನಮ್ಗೆ ಯೂಸ್ ಆಗುತ್ತೆ. ಮತ್ತು ದೋಸೆಗೆಲ್ಲನೂ ಮೇಲೆ ಉದುರಿಸ್ಕೊಳ್ಳೋಕ್ಕೆ ತುಂಬ ಟೇಸ್ಟ್ ಇರುತ್ತೆ ಮ್ಯಾಗಿ ಮಾಡ್ಕೊಂಡಾಗ. ಸೊ ಈ ಚಿಲ್ಲಿ ಫ್ಲೇಕ್ಸ್ ಎಲ್ಲನೂ ಉದುರಿಸ್ಕೋಬೋದು. ಮತ್ತು ನಾನಿವತ್ತು ಕಡಲೆ ಬೀಜದ ಚಟ್ನಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಪುಡಿ ಮಾಡೋದು ಯಾವ ರೀತಿ ನಾವು ದೋಸೆ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಫಸ್ಟು ನಾನು ಕಡಲೆ ಬೀಜ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹುರಿದು ಕ್ಲೀನಾಗಿ ತಣ್ಣಗಾಗೋಗಿ ಬಿಟ್ಟಿದ್ದೀನಿ. ಅದರ ಜೊತೆಗೆ ಒಂದೆರಡು ಪೀಸ್ ಆಗೋಷ್ಟು ಬೆಳ್ಳುಳ್ಳಿ ಹೆಸರನ್ನ ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತೀನಿ ಅಷ್ಟೇ.
ತುಂಬಾ ರುಚಿ ಇರುತ್ತೆ ಮತ್ತು ಗಮ್ ಅಂತ ಇರುತ್ತೆ. ಅದನ್ನು ಮಿಕ್ಸಿ ಮಾಡಿದಾಗಂತೂ ನೋಡಬೇಕು ಎಷ್ಟು ಚೆನ್ನಾಗಿ ಸ್ಮೆಲ್ ಇರುತ್ತೆ ಗೊತ್ತಾ.
ಆದರೆ ಕಂಪ್ಲೀಟಾಗಿ ಆರಿರಬೇಕು. ಇಷ್ಟಾಕಿ ಒಂದು ಫೈನ್ ಪೇಸ್ಟಾಗಿ ನಾವು ಪುಡಿನ ಮಾಡ್ಕೋಬೇಕು.
ಸೊ ಮೊಸರು ಜೊತೆ ಕೂಡ ತಿನ್ಬೋದು, ಇನ್ನೂ ಹೆಚ್ಚಾಗಿ ರುಚಿಯಾಗಿರುತ್ತೆ.
ಸೊ ಸುಮಾರು ದಿವ್ಸ ಗಂಟ ಇಟ್ಟು ಸ್ಟೋರ್ ಮಾಡಿ ನಾವು ತಿನ್ಬೋದು.
ಸೊ ಈ ರೀತಿ ಮಾಡಿ ನೀವು ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡಾಗ ಕೆಲ್ಸಕ್ಕೆ ಹೋಗೋರಾಗಿದ್ದರೆ ಸೊ ಬೇಗ ಬೇಗನೆ ದೋಸೆನ ಹಾಕ್ಕೊಂಡು ಸೊ ಚಟ್ನಿ ಪುಡಿನ ಮೊಸರು ಜೊತೆ ಕಲಸ್ಬಿಟ್ಟು ಹಾಗೆ ಡಬ್ಬಕ್ಕೆಲ್ಲ ಹಾಕಿ ಕಳಿಸ್ಬೋದು.
ಚಪಾತಿ ಮೇಲೆ, ದೋಸೆ ಮೇಲೆ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕಬಾರ್ದು, ಹಾಗೆ ಡ್ರೈ ರೋಸ್ಟ್ ಪುಡಿನ ಮಾಡ್ಕೊಬರ್ಬೇಕು. ನೀವು ಬೇಕಾದರೆ ಕರಿಬೇವು ಸ್ವಲ್ಪ ಎಳ್ಳು ಹಾಕಿ ಕೂಡ ಪುಡಿ ಮಾಡ್ಬೋದು.
ಮಕ್ಳಿಗಾದರೂ ಸರಿ, ಕೆಲ್ಸಕ್ಕೆ ಹೋಗೋರ್ಗಾದರೂ ಸರಿ. ಮತ್ತು ನಾನಿವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ.
ಸೊ ನಾನು ಈ ರೀತಿ ಫೈನಾಗಿ ಪುಡಿನ ಮಾಡಿದ್ದೀನಿ.
ಅಂದರೆ ಒಂದು ನಾಲ್ಕೇ ನಾಲ್ಕು ದೋಸೆನ ಮಾಡ್ಕೋತಾ ಇದ್ದೀನಿ.
ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಈ ಥರ ಮಾಡಿ ನೋಡಿ.
ಚೇತುಗೊಂದೆರಡು, ಪಾಪುಗೊಂದೆರಡು ಅಂಥೇಳಿ.
ಹಿಂದೆ ಒಂದು ಬ್ಲಾಗಲ್ಲಿ ಮಾಡಿದ್ದೀನಿ ನಾನು ಯಾವ ರೀತಿ ಕಡಲೆ ಬೀಜ ಚಟ್ನಿ ಪುಡಿನ ಮಾಡ್ಕೊಳ್ಳೋದು ಅಂಥೇಳಿ.
ಸೊ ನಾನು ತಿನ್ನಲಿಲ್ಲ, ಮತ್ತು ನಮ್ಮ ಮನೆಯವರು ಅಂಜಲಿ ಯಾರು ದೋಸೆ ಬೇಡ ಅಂತ ಹೇಳಿಬಿಟ್ರು.
ಸೊ ಹಳ್ಳಿ ಸೈಡಲ್ಲಿ ಇದೆಲ್ಲನೂ ತುಂಬಾ ಫೇಮಸ್ಸು.
ಯಾಕಂದರೆ pizza ತಿಂದಿದ್ದೆ ಸಾಕಾಗಿತ್ತಲ್ವ, ಅದಕ್ಕೋಸ್ಕರ
ಸೊ ನಮ್ಮ ಮನೇಲಿ ಅವಾಗವಾಗ ಮಾಡ್ತಾಯಿರ್ತೀವಿ.
ಒಂದು ನಾಲ್ಕು ದೋಸೆ ಮಾಡಿ.
ದೋಸೆ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆನ ಹಾಕ್ಕೋತಾ ಇದ್ದೀನಿ. ಸೊ ಬೆಣ್ಣೆ ದೋಸೆ ಥರನೂ ಆಗಬೇಕು, ಈ ಕಡೆ ಮಸಾಲೆ ದೋಸೆನೂ ಆಗಬೇಕು ಅಂಥೇಳಿ. ಸೊ ಸುತ್ತಲೂ ಸ್ವಲ್ಪ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಬೆಣ್ಣೆ ಹಾಕ್ಕೊಂಡ್ರೆ. ಮತ್ತು ನಾನು ಫುಲ್ ಬೆಣ್ಣೆ ಹಾಕಿ ಎಲ್ಲ ಕಡೆಯೂ ಸವರ್ತ್ಕೊತಾ ಇದ್ದೀನಿ. ಅದನ್ನು ಸವರ್ಬಿಟ್ಟು ಮತ್ತೆ ಅದನ್ನು ನಾವು ಮಾಡಿರೋವಂಥ ಕಡಲೆ ಬೀಜದ ಪುಡಿ ಏನಿದೆ ಸೊ ಅದನ್ನು ಉದುರಿಸ್ಕೋಬೇಕು. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಯಾವಾಗನ ಮಾಡಿಲ್ಲ ಅಂದರೆ ಸೊ ಈ ರೀತಿ ಮಾಡಿ ನೋಡಿ, ತುಂಬ ಸಿಂಪಲಾಗಿರುತ್ತೆ. ಮತ್ತು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗನ ದೋಸೆ ಮಾಡಿದಾಗ ಕೂಡ ನಾವು ಯೂಸ್ ಮಾಡ್ಕೋಬೋದು. ಹದಿನೈದು ದಿವಸ ಗಂಟೆನೂ ಸ್ಟೋರ್ ಮಾಡಿಡ್ಬೋದು ಈ ಪುಡಿನ. ಏನೂ ಸ್ಮೆಲ್ ಬರೋದಾಗಲಿ ಹಾಳಾಗೋದಾಗಲಿ ಇರೋಲ್ಲ. ಆದರೆ ಫ್ರೆಶ್ ಕಡಲೆ ಬೀಜ ಇರಬೇಕು. ನೋಡಿ, ಈ ರೀತಿಯಾಗಿ ಫುಲ್ ದೋಸೆಗೆ ಮೇಲೆ ಎಲ್ಲ ಚೆನ್ನಾಗಿ ಉದುರಿಸ್ಬಿಟ್ಟು ಸ್ವಲ್ಪ ಸೌಟಿಂದ ಸೊ ಅದನ್ನು ಸವರಬೇಕು. ಆವಾಗ ತುಂಬಾ ಒಳ್ಳೆ ಮಸಾಲೆ ದೋಸೆ ರೆಡಿ ಆಗುತ್ತೆ. ಗಮ್ ಅಂತ ಇರುತ್ತೆ ದೋಸೆ ಮತ್ತು ಕಡಲೆ ಬೀಜದ ಸ್ಮೆಲ್ ಏನಿದೆ ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಾದರೆ ಒಂದೇ ಒಂದು ಸರಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಮತ್ತು ಇವತ್ತಿನ ನನ್ನ ವ್ಲಾಗಲ್ಲಿ ನಾನು ಈ ರೀತಿ ಮಸಾಲೆ ದೋಸೆ ಮತ್ತು ಯಾವ ರೀತಿ ಏನೇನು ನೆನೆಸ್ಕೊಳ್ಳೋದು ಅಂತ ಕೂಡ ನೀವು ತೋರಿಸಿದ್ದೀನಿ ಸುಮಾರು ವ್ಲಾಗಲ್ಲಿ. ಅದಕ್ಕೆ ಇವತ್ತು ಯಾವ ರೀತಿ ನೆನೆಸ್ಕೊಳ್ಳೋದು ಅಂಥೇಳಿ ಏನೂ ತೋರಿಸಿಲ್ಲ.
ಡೈರೆಕ್ಟಾಗಿ ದೋಸೆ ಹಿಟ್ಟನ್ನ ತೋರಿಸಿ ತೋರಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಈ ವ್ಲಾಗನ್ನು ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತು ನನ್ನ ಅಮಾವಾಸ್ಯೆ ಪೂಜೆ ಎಲ್ಲನೂ ಶೇರ್ ಮಾಡಿದ್ದೀನಿ. ಸೊ ಮನೆಯಲ್ಲಿ ಸಿಂಪಲ್ ಆಗಿರೋವಂಥ ಈ ರುಟೀನ್ ನಿಮಗೆಲ್ಲ ಇಷ್ಟ ಆಗಿದರೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇರ್ ಕಟ್ಟಿಂಗ್ ಬ್ಲಾಗ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂಥೇಳಿ. ಸೊ ನೋಡಿ, ಈ ರೀತಿ ನಾನು ಪುಡಿ ಹಾಕಿ ಎರಡು ದೋಸೆನ ಮಾಡಿಕೊಂಡೆ. ಸೊ ಎರಡು ದೋಸೆನೂ ಚೇತುಗೆ ಕೊಡ್ತಾಯಿದ್ದೀನಿ. ಮತ್ತು ನಾನು ಪಾಪುಗೆ ಪ್ಲೇನ್ ದೋಸೆ ಮಾಡ್ಕೋತಾ ಇದ್ದೀನಿ. ಪಾಪುಗೆ ಸ್ವಲ್ಪ ಸಾಫ್ಟಾಗಿರಬೇಕು, ಆವಾಗ ಮಾತ್ರ ತಿಂತಾನೆ ಅವನು, ಇಲ್ಲಾಂದರೆ ಬೇಡ ಅಂತ ಹೇಳಿಬಿಡ್ತಾನೆ. ಅದಕ್ಕೆ ಚೆನ್ನಾಗಿ ಈ ರೀತಿಯಾಗಿ ಫುಲ್ ಸುತ್ತಲೂ ಆಡ್ಕೊಂಡು ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿರುವಂಥ ದೋಸೆ ರೆಡಿ ಆಗುತ್ತೆ. ಸೊ ನೋಡಿ, ಈ ರೀತಿ ಇರಬೇಕು ದೋಸೆ ಅಂದರೆ ತುಂಬಾ ರುಚಿಯಾಗಿರುತ್ತೆ.
ಇದು ಪ್ಲೇನ್ ದೋಸೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಯಾವ ಥರ ಆಗಿದೆ ಅಂಥೇಳಿ.
ಸೊ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ.
ಇದು ಮಸಾಲೆ ದೋಸೆ ಅಂದರೆ ನಾನು ಮಾಡಿರೋಂಥ ಪುಡಿನ ಹಾಕಿ ಮಾಡಿರೋಂಥ ದೋಸೆ, ಎರಡು ಸೂಪರ್ ಆಗಿದೆ.
ನೀವು ಇದೇ ರೀತಿ ನಿಮ್ಮ ಮನೆಗಳಲ್ಲಿ ಮಾಡ್ಕೋತೀರ ಅನ್ಕೋತಿದ್ದೀನಿ. ನೋಡಿ, ಈ ರೀತಿ ಮಸಾಲೆ ದೋಸೆ ಸೂಪರಾಗಿರುತ್ತೆ.
ಸೊ ನೋಡಿ, ಇನ್ನೊಂದು ಹಾಕಿದ್ದೀನಿ ಇಲ್ಲಿ,
ಮತ್ತು ಇದೊಂದು ಲಾಸ್ಟ್ ದೋಸೆನ ಸೊ ಮಾಡ್ಕೊಂಡಿದ್ದೀನಿ.
ಎಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ ಅಂತ ಹೇಳಿ.
ನೋಡಿ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳಿ.
ಸೊ ನೋಡ್ಬೋದು,
ಮತ್ತು ನಾನು ತಿರು ಹಾಕೋದು ಎರಡು ಸರಿನೂ ಎರಡು ಸೈಡೂ ತಿರು ಹಾಕಲ್ಲ, ಒಂದೇ ಸೈಡಲ್ಲಿ ಬೇ ಬೇಯಿಸ್ಬಿಟ್ಟು ಎತ್ಕೊಂಡ್ಬಿಡ್ತೀನಿ.
ಇಷ್ಟೇ ಸಾಕು ಅಂತೇಳಿ ಗ್ಯಾಸ್ ಆಫ್ ಮಾಡಿಬಿಟ್ಟೆ. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ ಅಲ್ಲ?
ಅದು ಒಂದು ಸೈಡ್ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ದೋಸೆಗಳು.
ಸೊ ನೀವು ಇದೇ ರೀತಿ ನಿಮ್ಮ ಮನೇಲಿ ಮಾಡ್ಕೊಳ್ಳಿ.
ಸೊ ನೀವು ಮಾಡ್ಕೋತೀರಲ್ಲ ನಿಮ್ಮ ಮನೇಲಿ, ಸೊ ಮಾಡ್ಕೊಂಡು ಹೇಗಿರುತ್ತೆ ಅಂತ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸೇಮ್ ಹೋಟ್ಲಿಗಿಂತ ಇನ್ನೂ ಚೆನ್ನಾಗಿರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಸೂಪರಾಗಿರುತ್ತೆ. ನೋಡಿ, ಇದೇ ಚಟ್ನಿ ಪುಡಿ ಹಾಗೆ ತಿನ್ನೋಕ್ಕಾಗಿಲ್ಲ ಅಂತ ಹೇಳಿದರೆ ಸೊ ಸ್ವಲ್ಪ ನೀರಾಗಲಿ ಮೊಸರಾಗಲಿ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಚಟ್ನಿ ರೀತಿಯಾಗಿ ತಿನ್ಬೋದು. ಸೊ ಈ ರೀತಿ ನೀರು ಹಾಕ್ಕೊಂಡ್ರೆ ಕಡಲೆ ಬೀಜ ಚಟ್ನಿ ಪುಡಿ ರೆಡಿ ಆಯಿತು. ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನೀರಲ್ಲಿ ಕಲಸಿನೂ ನೀವು ದೋಸೆಗೆ ಸವರ್ಕೋಬೋದು. ಇಲ್ಲಿ ಚಟ್ನಿ ಪುಡಿ, ಚಟ್ನಿ ಅಂದರೆ ಚಟ್ನಿ ಅದೇ ಪುಡಿನ ಚಟ್ನಿ ಯಾವ ರೀತಿ ನೀರು ಹಾಕಿ ಮಾಡ್ಕೋಬೋದು. ಮೊಸರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಳೆ ಅಂತೂ ಸಖತ್ತಾಗಿ ಬೀಳ್ತಾ ಇದೆ ಫ್ರೆಂಡ್ಸ್, ನೋಡ್ಬೋದು. ಇಲ್ಲಿಂದ ಮೋಸ್ಟ್ಲಿ ಕಾಣಿಸಲ್ಲ ಅನ್ಕೋತೀನಿ ವಿಂಡೋಯಿಂದ. ಬನ್ನಿ ಆಚೆ ಹೋಗಿ ನೋಡ್ಕೊಂಬರೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಇಲ್ಲಿಂದ ಕಾಣಿಸೋದೇ ಇಲ್ಲ ನೋಡಿ. ಇನ್ನು ನೈಟ್ ಇಡೀ ನೈಟ್ ಫುಲ್ ಹಂಗೆ ಬರುತ್ತೆ ಅಂದ್ಕೊಂಡಿದ್ದೀನಿ ಮಳೆ. ಎಲ್ಲ ಕೆಲಸನೂ ಆಯಿತು ಫ್ರೆಂಡ್ಸ್, ದೋಸೆ ಕೂಡ ಮಾಡಿದ್ದಾಯಿತು. ಇವಾಗ ಮಿಷಿನ್ ಬಟ್ಟೆ ಇನ್ನೂ ಆಗಿಲ್ಲ, ಮಿಷಿನ್ ಬಟ್ಟೆನೂ ತೆಗಿಬೇಕು. ಗ್ಯಾಸ್ ಆಫ್ ಆಗಿದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಸೊ ಬನ್ನಿ ಪಾಪು ಇವಾಗ ತಿನ್ಸ್ಕೊಂಬರ್ತೀನಿ. ಫಸ್ಟ್ ದೋಸೆನ ಅವನಿಗೆ ಅವನಿಗೆ ಪ್ಲೇನ್ ದೋಸೆ ಮಾಡಿದ್ದೀನಿ. ಸೊ ತಿನ್ನಿಸ್ಬಿಟ್ಟು ಸೊ ಅಷ್ಟೇ ಇವತ್ತಿನ ರುಟೀನ್. ಅಷ್ಟರಲ್ಲಿ ಅವನಿಗೆ ತಿನ್ನಿಸೋ ಅಷ್ಟರಲ್ಲಿ ಬಟ್ಟೆ ಕೂಡ ಆಗಿರುತ್ತೆ. ಸೊ ಟೈಮ್ ಆಯಿತು ಫ್ರೆಂಡ್ಸ್, ಎಷ್ಟು ಗಂಟೆ ಆಯಿತು? ಕರೆಕ್ಟಾಗಿ ಹತ್ತು ಗಂಟೆ ಆಯಿತು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇರ್ ಕಟ್ಟಿಂಗ್ ಬಗ್ಗೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.